ಹೊಸ ವಿಡಿಯೋಗೆ ಸುಸ್ವಾಗತ. ಇವಾಗ ನಾನು ಬಾಗಲಕೋಟೆಯಲ್ಲಿರೋ ಒಂದು ತಾಲೂಕಾ ಹಳ್ಳಿನ ಬ್ರೋ, ಒಂದು ಹಳ್ಳಿಯಲ್ಲಿ ಸೀತಾಮನೆ ಹಳ್ಳಿಯಲ್ಲಿದ್ದೀನಿ.
ಹಳ್ಳಿ.
ಇವಾಗ ಆಲ್ರೆಡಿ ಮೇಲೆ ಬಂದ್ಬಿಟ್ಟಿದ್ದೀನಿ. ನೋಡ್ಬೋದು ವ್ಯೂ.
ನದಿ ಆಣೆಕಟ್ಟು.
ಅಲ್ಲಿ
ಇದು ಕೃಷ್ಣಾ ನದಿ, ಅದ್ರ ಮುಂದ್ಗಡೆ ಆಣೆಕಟ್ಟು.
ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಕೃಷ್ಣಾ ನದಿ. ಹೆಸರು ಕರ್ನಾಟಕದಲ್ಲಿ ಒಂದೇ ತಾನೇ ಇರೋದು.
ಹ್ಞೂ, ಕರ್ನಾಟಕದಲ್ಲೇ
ಯಾಕಂದರೆ ಅದೇ ಊರ ಹೆಸ್ರ ಮೇಲೆ ಬೇರೆ ಬೇರೆ ಎರಡು ಮೂರು ಇರುತ್ತೆ. ನಾನು ನೋಡ್ದಂಗೆ ಸೀತಾಮನೆ ಊರ ಹೆಸರು ಒಂದೇ ಇರೋದು ಇಲ್ಲಿ.
ದೇವಸ್ಥಾನ
ಇದು ದೇವಸ್ಥಾನ
ಸಿದ್ಧಗಂಗೇಶ್ವರ.
ಸಿದ್ಧಲಿಂಗೇಶ್ವರ.
ಬನ್ನಿ ಬನ್ನಿ ಬನ್ನಿ.
ಹಾಂ
ನಡಿ, ಮುಂದೆ ಹೋಗೋಣ. ಈ ಕಡೆ, ಈ ಕಡೆ, ಈ ಕಡೆ.
ಈ ಕಡೆ ತಡಿ ಬ್ರೋ, ಕೆಳಗಡೆ ನಾನು ಹೋಗ್ತೀನಿ.
ಬನ್ನಿ ಬನ್ನಿ.
ಇದು ಗವಿ ಬ್ರೋ, ಅದು ಗುಹೆ ಅಂದರೆ
ಗುಹೆ ಗುಹೆ ಅಂತಾರಲ್ಲ.
ಹಾಂ
ಹಾಂ ಬಾ.
ಅಲ್ಲಿ ಕೆಳಗಡೆ ಸ್ವಲ್ಪ
ಮೇಲೆ ಹುಷಾರು.
ಮೇಲ್ಗಡೆ ಹುಷಾರು.
ಹೋಗ್ತಾ ಇದ್ದೀವಿ ಇರಿ ಬ್ರೋ, ಹೋಗ್ತಾ ಇದ್ದೀವಿ ಗುಹೆ ಒಳಗಡೆ.
ಇದೆ ನೋಡಿ.
ಈ ಕಡೆ ಹೋದರೆ ಬೇರೆ ಬೇರೆ ಹಳ್ಳಿಗೆ ಹೋಗುತ್ತೆ ಬ್ರೋ ಅದು. ಈ ಕಡೆ ಬೇರೆ ಬೇರೆ ಹಳ್ಳಿಗೆ ಹೋಗುತ್ತೆ.
ಹಾಂ,
ಇದರಲ್ಲಿ 7 ದಾರಿ.
ಏಳು ದಾರಿ.
ಹಾಂ, ಮುಂದೆ ಇರೋದು.
ಈ ಕಡೆ ಹೋದವ್ರು ಇನ್ನೂ ಬಂದಿಲ್ಲ.
ಈ ಕಡೆ ಒಂದಿದೆ, ಈ ಕಡೆ ಒಂದಿದೆ, ಈ ಕಡೆ ಒಂದಿದೆ.
ಈ ಕಡೆ ಒಂದಿದೆ ಬ್ರೋ, ಈ ಕಡೆ ಒಂದು, ಈ ಕಡೆ ಒಂದು, ಈ ಕಡೆ ಒಂದು.
ಏನು ಹೇಳಿ ಬ್ರೋ? ಹಾಂ,
ಇದು ಹೋದ್ರೆ ಒಳಗಡೆ ಹೊಳೆ ಅಂತ ಇಲ್ಲ, ಆ ಕಡೆ ಹೋಗುತ್ತೆ ಬ್ರೋ.
ಹೌದೌದು. ಇವಾಗ ಇಲ್ಲಿ ಮೂರು ದಾರಿ ಇದೆ. ಒಂದು ಇಲ್ಲಿದೆ, ಇಲ್ಲಿ ಊರಿಗೆ ಹೋಗುತ್ತಾನ?
ಒಂದು ಈ ಕಡೆ. ಇದು ಹಳ್ಳಿಗೆ ಅಂದರೆ ಅದು ದಾರಿ ಯಾರಿಗೂ ಸಿಗಲ್ಲ, ಹೋದವರು ಹೊಳೆ ಬರಲ್ಲ.
ಹಾಂ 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 ಹೌದು.
ಈ ಕಡೆ ಒಂದಿದೆ, ಇದೊಂದು ಹಳ್ಳಿ ಕಡೆ ಹೋಗುತ್ತೆ, ಇದು ಬಾಗಲಕೋಟೆ ಹತ್ರ.
ಹಾಂ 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 ಓಕೆ.
ಈ ಕಡೆ ಒಂದಿದೆ, ಅದು ಮುಚ್ಚಿದ್ದಾರೆ. ಇದು ಡ್ಯಾಮ್ ಹಿಂದ್ಗಡೆ ಇದು.
ಇಲ್ಲಿಂದ ಮತ್ತೆ ಹಿಂಗೆ ರಿಟರ್ನ್ ಹೋಗಬೇಕು,
ರಿಟರ್ನ್ ಹೊರಗಡೆ ಹೋಗೋದು,
ಆ ಕಡೆ ಹೋಗಂಗಿಲ್ಲ.
ಆ ಕಡೆ ಹೋಗಂಗಿಲ್ಲ, ಹೋದವರು ಬರಲ್ಲ.
ಹಾಂ, ಹೋದವ್ರು ಬರಲ್ಲ. ಯಪ್ಪ, ಎಂಥ ಇತಿಹಾಸ.
ಇದ್ರದ್ದು ಮೊದಲ ಫೋಟೋ ವಿಡಿಯೋಸ್ ತಕ್ಕೊಂತಿದ್ರಲ್ಲ, ಮೂಡ್ತಿದ್ದಿಲ್ಲ.
ಹಾಂ
ಇವಾಗೆಲ್ಲ ಅದರ ಆಕರ್ಷಣೆ ಹೋಗ್ಬಿಟ್ಟಿದೆ ಈ ಗುಡಿದು.
ಹಾಂ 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 ಹೌದು.
ಈ ಗುಡಿದು ಈ ಫೋಟೋ ತೆಗೆದವರು ಯಾವತ್ತೂ ಇದಾಗಿಲ್ಲ, ಅಂದರೆ ಅದ್ರ ಮೊದಲಿಂದಿತ್ತು.
ಹಾಂ ಹಾಂ
ಇವಾಗ ಫೋಟೋ ತಕ್ಕೊಂಡು ಎಲ್ಲ ಇದು ಪೂಜೆ ಗೀಜೆ ಮಾಡ್ತಾರೆ.
ಹಾಂ
ಮೊದಲೇನು ಫಸ್ಟ್ ಟೈಮು ಮೊದಲಿನ ಜನ ಇದ್ರಲ್ಲ, ವಿಡಿಯೋ ಮಾಡಿದಾಗ ಫೋನಲ್ಲಿ ವಿಡಿಯೋ ಬರ್ತಿದ್ದಿಲ್ಲ.
ಹೌದೌದು. ಹಾಂ, ಇಲ್ಲಿ ಇವತ್ತು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಕೊಡು.
ಪ್ರಸಾದ್ ತಗೋ, ಇಲ್ಲಿ ಕುಂತೀನಿ. ಇಲ್ಲೇ ಕುಂದ್ರ, ಎಲ್ಲಿ ಕುಂದ್ರ.
ಅಯ್ಯೋ, ಗುಹೆ ನೋಡಿ ನನಗಂತೂ ಭಯನೇ ಆಯಿತು. ಅದರಲ್ಲಿ ಮೂರು ದಾರಿ.
ಇದೆಲ್ಲ ಇದು ಈ ಅರ್ಧ ಏನು ಬ್ರಿಡ್ಜ್ ಇದೆ ಅಲ್ಲ ಬ್ರೋ, ಆ ಕಡೆ ಹೋದರೆ ಬಿಜಾಪುರ, ಈ ಕಡೆ ಹೋದರೆ ಬಾಗಲಕೋಟೆ.
ಹಾಂ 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 ಆ ಬ್ರಿಡ್ಜಲ್ಲಿ ಆ ಕಡೆ ಹೋದರೆ ಬಾಗಲಕೋಟೆ, ಈ ಕಡೆ ಬಂದರೆ ಬಿಜಾಪುರ. ಇದು ಸೆಂಟ್ರಲ್ ಇದೆ. ಕೃಷ್ಣಾ ನದಿ ಅಲ್ಲ?
ಹಾಂ, ಕೃಷ್ಣಾ ನದಿ.
ಹಾಂ
ಈ ಸೈಡು ಆಣೆಕಟ್ಟಿದೆ, ಬಟ್ ಕಾಣಲ್ಲ.
ಹಾಂ ಹಾಂ
ಆಮೇಲೆ ಹೊರಗಡೆ ನಿಂತ್ಕೊಂಡು ಅಲ್ಲಿ ಮೇಲ್ಗಡೆ ವ್ಯೂ ಪಾಯಿಂಟ್ ಅಂತಿದೆ, ಅಲ್ಲಿ ನಿಂತ್ಕೊಂಡು ನೋಡ್ಬೋದು.
ಹಾಂ ಹಾಂ
ಅದೆಲ್ಲ ಹಿಂದ್ಗಡೆ ಏನು ನೀರಿದೆ ಅಲ್ಲ, ಎಲ್ಲ ಕಾಣಿಸುತ್ತೆ.
ಹಾಂ ಹಾಂ
ಇಲ್ಲೆಲ್ಲ ನೀರು 2019ರಲ್ಲಿ ಬಂದಿದ್ದು ನೀರು ಇದನ್ನೆಲ್ಲ ಮುಳುಗಡೆ ಆಗಿತ್ತು.
ಹಾಂ ಎಲ್ಲ.
ಇದು ಎಲ್ಲ ಮುಳುಗಡೆ ಆಗಿತ್ತು. ಆ ಊರು ಮುಳುಗಡೆ ಆಗಿತ್ತು, ಆ ಊರು ಮುಳುಗಡೆ ಆಗಿತ್ತು.
ಹಾಂ
ಅಂದರೆ ಅತಿ ಹೆಚ್ಚು ಮಳೆ ಆಗಿತ್ತು ಮಹಾರಾಷ್ಟ್ರಲ್ಲಿ.
ಹಾಂ
ಆ ನೀರು ಕೊಯ್ನಾ ಡ್ಯಾಮಿನಿಂದ ನೀರು ಜಾಸ್ತಿ ಆದ ಇದು ಆಗಿದ್ದ ಕಾರಣಕ್ಕಾಗಿ ಈಗೇನು ನಾವು ಬಂದ್ವಲ್ಲ ಆಗ ಬ್ರಿಡ್ಜು, ಅದ್ರ ಬುಡಕಡೆ ಎಲ್ಲ ನೀರು ನಿಂತು ಅರ್ಧ ಊರು ಸೆಂಟ್ರ್ ಬಂದಿತ್ತು, ಇಲ್ಲಿವರೆಗೂ ಬಂದಿತ್ತು.
ಹಾಂ ಹೌದೌದು. ಹಾಂ ಹಾಂ ಹಾಂ
ಇವೆಲ್ಲ ಕೂಡಲ ಸಂಗಮ ಅವೆಲ್ಲ ಮುಳುಗಡೆ ಆಗಿತ್ತು ಕೆಳಗಡೆ ಎಲ್ಲ.
ಅಲ್ಲಿ ಕೂಡಲ ಸಂಗಮ.
ಕೂಡಲ ಸಂಗಮ ಎಲ್ಲ ಮೂರು ನದಿ ಅಲ್ಲ, ಒಂದು ಇದು ಕೃಷ್ಣ, ಮಲಪ್ರಭಾ, ಘಟಪ್ರಭಾ.
ಹಾಂ ಹಾಂ
ಅದು ಸಂಗಮ ಹೋಗೇ ಮೂರು ಸೇರಿದೆ.
ಹಾಂ
ಅದು ಮೂರು ಒಂದೇ ತಲೆ ಸೇರಿದೆ. ಆದ ಕಾರಣಕ್ಕಾಗಿ ಆ ನೀರು ಈ ನೀರು ಎಲ್ಲ ಒತ್ತಡ ಆಗಿ ಇದೆಲ್ಲ ಮುಳುಗಡೆ ಆಗಿತ್ತು.
ಹಾಂ. ಇವಾಗ ವಿಷಯ ಏನಂದರೆ, ನಾನು ಬಿಜಾಪುರಿಂದ ಇಲ್ಲಿಗೆ ಬಂದೆ, ಆಲ್ಮಟ್ಟಿಗೆ ಬಂದೆ. ಇವರು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾರೆ, ಹಾಗೆ ನಾನು ಕೇಳ್ಬಿಟ್ಟು ಬಂದೆ. ಬಂದಿದ್ದೆ ನಿನ್ನೆ ನಾನು ಬಂದಿದ್ದು. ನಿನ್ನೆ ಬ್ಲಾಗ್ ಏನು ಮಾಡೋಕ್ಕಾಗಿಲ್ಲ. ನಿನ್ನೆ ಬಂದೆ, ಬಂದಿದ್ದೆ. ಚೆನ್ನಾಗಿ ನೋಡಿಕೊಂಡ್ರು. ನನಗಂತೂ ಒಂದು ರೂಮ್ ವ್ಯವಸ್ಥೆ ಮಾಡಿ ಊಟದೆಲ್ಲ ಮಾಡಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ನಿನ್ನೆನೇ ಕರ್ಕೊಂಡೋದ್ರು ಆಲ್ಮಟ್ಟಿ ಸುಮ್ಮ ಡ್ಯಾಮ್ ಹತ್ರ ಮ್ಯೂಸಿಕ್ ನಡೆಯುತ್ತಲ್ಲ ನೀವು ವಾಟ್ರದ್ದು, ಆ ಥರ ಇಲ್ಲೂ ದೊಡ್ಡ ಪ್ರಮಾಣ.
ದೊಡ್ಡ ಪ್ರಮಾಣ ಅದು. ಅಂದರೆ ಅದು ಚಿಕ್ಕದು, ಅದನ್ನೇ ಅದಕ್ಕಿಂತ ಇದು ದೊಡ್ಡದು.
ಹಾಂ ಹಾಂ. ಇವಾಗ ಪೂಜಾರಿಯವರು ಬಾಳೆಹಣ್ಣು ಕೊಟ್ಟಿದ್ದಾರೆ, ಸ್ವೀಕಾರ ಮಾಡುತ್ತಿದ್ದೇವೆ. ನಮಗಂತೂ ಒಳ್ಳೆಯ ಬೆಂಬಲ ಕೊಟ್ಟಿದ್ದಾರೆ ಎಲ್ಲರೂ. ಆಮೇಲೆ ತೋರಿಸ್ತೀನಿ ಎಲ್ಲರೂ. ಇನ್ನೂ ಎಕ್ಸಾಮ್ ಬರೆಯೋಕೆ ಮೂರು ಜನ ಅಲ್ಲ ಬ್ರೋ? ಇನ್ನೂ ಮೂರು ಜನ ಹೋಗಿದ್ದಾರೆ. ಇವಾಗ ನನ್ನ ಜೊತೆ ಇಬ್ಬರು ಇದ್ದಾರೆ. ನಿಮ್ಮ ಹೆಸರು ಬ್ರೋ?
ನಮ್ಮ ಹೆಸರು ಸಿದ್ದು ಅಂತ ಹೇಳಿ.
ಸಿದ್ದು ಅವರು, ಪೂಜಾರಿ ಅವರು. ಬ್ರೋ ನಿಮ್ಮ ಹೆಸರು?
ನಮ್ಮ ಹೆಸರು ಮಲ್ಲಿಕಾರ್ಜುನ್.
ಮಲ್ಲಿಕಾರ್ಜುನ್. ನಮ್ಮ ಗೈಡ್ ಅವರು, ನಮಗೇನಾದರೂ ಹೇಳ್ಕೊಡ್ತಾರೆ. ಇನ್ನೊಂದು ಏನಾದ್ರು ಕೊನೆಗೂ ದೇವರ ಆಶೀರ್ವಾದ ತೊಗೊಂಡು ಪ್ರಸಾದ ಸ್ವೀಕಾರ ಮಾಡಿಕೊಂಡು ಪೂಜಾರಿ ಜೊತೆ ನೆಕ್ಸ್ಟ್ ಇನ್ನೊಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ.
ನಮ್ದೊಂದು ಅದೆಲ್ಲ ಚಿಕ್ಕವರಿದ್ದಾಗ ಎಲ್ಲ ಅಡ್ಡಾಡಿ ಬಂದ್ಬಿಟ್ಟಿದ್ದೀವಿ. ಇವಾಗ ಹೋಗಕ್ಕಾಗ್ತಿಲ್ಲ. ಮೊದಲು ಫೋನ್ ಇದ್ದಿದ್ದಿಲ್ಲ, ಫೋನ್ ನಮ್ಮ ಹತ್ರ ಫೋನ್ ಇದ್ದಿದ್ದಿಲ್ಲ, ಹಂಗೆ ಮಜಾ ಮಾಡಕ್ಕಂತ ಬಂದ್ಬಿಡ್ತೀವಿ.
ಹಾಂ ಹಾಂ.
ಇವಾಗೆಲ್ಲ ಫೋನು, ಯಾರು ಬರ್ತಾರೆ, ಮನೆ ಕುತ್ಕೊಂಡೇ ನೋಡೋದು, ಮನೆ ಕುತ್ಕೊಂಡೇ ಮಾಡೋದು.
ಆದರೆ ಆವಾಗಿನ ಸಿಗೋ ಮಜಾ ಇವಾಗ ಸಿಗಂಗಿಲ್ಲ ಅಲ್ಲ ಬ್ರೋ?
ಇದು IB.
ಹಾಂ. ಇದು IB. ಯಾರನ್ನ VIPಗಳು ಬಂದರೆ ಇಲ್ಲಿ ಉಳ್ಕೊಳ್ಳೋ ಸ್ಥಳ.
ಅಲ್ಲಿ ಇವನ್ನ ನನ್ನ ಹೈಲೈಟ್ ಮಾಡಿ ಯಾಕೆ?
<laughs>
ಆಯ್ತು, ನೀವಿಬ್ಬರೇ ಹೈಲೈಟ್ ಮಾಡ್ತೀನಿ ಬಾ.
ಆ ಕಿತ್ತಡಿ ಕಿರಣ್ ಅವ್ರು ಬಂದಿದ್ರು, ಅವ್ರನ್ನೊಬ್ರು ಮೀಟ್ ಆಗ್ಬೇಕಿತ್ತು ಬ್ರೋ. ಅಲ್ಲಿ ಆಲ್ಮಟ್ಟಿ ಬಂದಿದ್ರು, ನಮ್ಗೆ ಕಾಂಟ್ಯಾಕ್ಟ್, ನಾವೆಲ್ಲ ಮೆಸೇಜ್ ಹಾಕಿದ್ದೆ ಅವ್ರಿಗೆ, ಆದ್ರೂ ನಾವು
ಹಾಂ,
ಕಾಂಟ್ಯಾಕ್ಟ್.
ಕಾಂಟ್ಯಾಕ್ಟ್ ಮಾಡಕ್ ಆಗಲಿಲ್ಲ ಅವ್ರಿಗೆ.
ಈಗ ಟ್ರೈನ್ ಬಂತು ಬ್ರೋ, ಜಲ್ದಿ
ಟ್ರೈನ್ ಬಂತಂತೆ, ಇಲ್ಲೇ ಟ್ರೈನ್ ಬರ್ತಾಯಿದೆ.
ಕಿತ್ತಡಿ ಕಿರಣ KA 32 ಅಲ್ಲಿ ಗುಲ್ಬರ್ಗಾದಲ್ಲಿ ಇದಾರಲ್ಲ,
ಹಾಂ, ಬರೀ ಬ್ರೋ, ಟ್ರೈನ್ ಎಲ್ಲಿ ಬರುತ್ತೆ ನೋಡೋಣ.
ಟ್ರೈನ್.
ಮೊನ್ನೆ ಗುಲ್ಬರ್ಗ.
ಟ್ರೈನ್ ಹೋಗೇ ಬಿಡ್ತು. ಓಹ್, ಅಲ್ಲಿ ಹೋಗ್ತಾ ಇದೆ ನೋಡಿ ಟ್ರೈನ್. ಟ್ರೈನ್ ಹೋಗೇ ಬಿಡ್ತು ನಾವು ಬರೋಷ್ಟಿಗೆ. ಇವಾಗ ಲವಕುಶ ಎಂಟ್ರಿಗೆ ಹೋಗ್ತಾ ಇದ್ದೀವಿ.
ಆರಾಮ್ ರೀ?
ಆರಾಮ.
ಆರಾಮ್ ನೋಡ್ರಿ. ಒಂದಿಟ್ಟು ಇದು ಮಾಡಕ್ ಬಂದಿದೆ. ಅದು ಹಳೆ ಕಳೆದೆ, ಬಟ್ ಅದು ಇದು ಲವಕುಶ.
ಹಾಂ
ಇವ್ರ ಮಕ್ಕಳದ್ದು ಏನಾಗಿತ್ತು ಏನಿಲ್ಲ, ಇವ್ರ ಮಕ್ಕಳು ರಾಮನ ಜೊತೆ ಯಾವ ಥರ ಇದ್ರು ಯಾವ ಥರ ಇಲ್ಲ ಅಂತ ಇದು ಈ ಪಾರ್ಕು.
ಹಾಂ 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 ಹಾಂ
ಅದು ಇನ್ನೊಂದು ಏನಿದೆ ಅಲ್ಲ ಸೀತಾವನ, ಅದು ಜಸ್ಟ್ ಇವಾಗ ತಯಾರು ಮಾಡ್ತಾ ಇರೋದು.
ಹಾಂ, ಹೌದೌದು. ಹಾಂ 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 ಹಾಂ
ಅದು ಮೊದಲಿಂದೇ ಇತಿಹಾಸದಲ್ಲಿ, ಇವಾಗ ಅದನ್ನ ತಯಾರು ಮಾಡ್ತಾ ಇದ್ದಾರೆ. ಅದು ಸೀತಾ ವನವಾಸಕ್ಕೆ ಹೋಗಿದ್ದು.
ಹಾಂ ಹಾಂ ಹಾಂ
ಇದು ವನವಾಸದಲ್ಲಿ ಬಂದು ಏನು ಮಾಡಿದ್ಲು ಅವ್ರ ಮಕ್ಕಳು. ಇದು ಸೀತಾ, ಇದು
ಹಾಂ.
ಇಲ್ಲಿ ಮುಂದ್ಗಡೆ ಇದೆ, ನೀವು ಬನ್ನಿ.
ಏನು ಡೋಲ್ ಸೌಂಡ್ ಬರ್ತಾಯಿದ್ದಲ್ಲ ಬ್ರೋ?
ಇಲ್ಲಿ ಕೆಳಗಡೆ ದೇವಸ್ಥಾನ ಇದೆ, ಅಲ್ಲಿ ಮಾಡ್ತಾ ಇರೋದು.
ಹಾಂ
ಇದು ಸೀತಾ, ಇದು ಲವಕುಶ ಅವ್ರ ಮಕ್ಕಳು. ಅಂದರೆ ಇದಕ್ಕೆ ಬಂದಿರ್ತಾರೆ ರಾಮ ಈಕಿನ ಮೇಲೆ ಅಪಾರ ತಿಳ್ಕೊಂಡು ನೀನು ರಾವಣ ಜೊತೆ ಇದಿರ್ತೀಯ ಅಂತ ಅವಾಗ ಇಲ್ಲಿ ಬಂದು ಮಕ್ಕಳು ಇದಾಗಿದ್ದು.
ಹಾಂ ಹಾಂ ಹಾಂ
ಆದರೆ ಅವ್ನಿಗೆ ಗೊತ್ತಿರಲ್ಲ ರಾಮನ್ಗೆ ನನ್ನ ಮಕ್ಕಳು ಋಷಿಮುನಿಗಳು ಅಂದರೆ ಆಕಿ ಸೀತಾ ಋಷಿಮುನಿಗಳ ಕಡೆ ಇರ್ತಾಳಲ್ಲ, ಅವ್ರ ಕಡೆ ವಿದ್ಯೆ ಕಲ್ಸಕ್ಕೆ ಇವರಿಬ್ರು ಇರ್ತಾರೆ.
ಹಾಂ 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 ಹಾಂ.
ಅವಾಗ ವಿದ್ಯಾ ಅವನು ಹೇಳ್ಕೊಡುವಾಗ ಅದು ಲವ ಕುಶ.
ತಲೆ ಗಿಮ್ಮನತ್ತೆ ಆ ಕಾಲೇ ತಿಳ್ಕೊಂಡ್ರೆ.
ಈ ಜಾಸ್ತಿ ಇದೆ, ಬಟ್ ನಮ್ಗೆ ಅಷ್ಟೊಂದು ಗೊತ್ತಿಲ್ಲಲ್ಲ ನಮ್ಗೆ ಎಷ್ಟು.
ಹಾಂ, ಅಯ್ಯೋ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ನೀರು ಥರ. ಆಗಿನ ಕಾಲದಲ್ಲಿ ಹೆಂಗಿತ್ತು ಡಿಟ್ಟು ಡಿಟ್ಟು ಹಂಗೆ ಮಾಡಿದ್ದಾರೆ ನೋಡ್ರಿ.
ಇವಾಗ ಇದು ದ್ರೋಣ ಋಷಿಮುನಿಗಳು ಯುದ್ಧ ಮಾಡೋದು ಕಲಿಸುತ್ತಿದ್ರು.
ಹಾಂ
ಅವಾಗ ಯುದ್ಧ ಮಾಡೋದು ಕಲ್ಸಾತಿದ್ರು, ಯಾವ ಥರ ಇದು ಮಾಡಬೇಕು ಯಾವ ಥರ ಇಲ್ಲ ಅಂತೆ.
ಹಾಂ.
ಇಲ್ಲಿದೆ ನೋಡಿ ತಾವರೆ, ಕಮಲ ಅಂತಿರಲ್ಲ,
ಓಹೋ, ಕಮಲದ ಹೂವು.
ಕಮಲದ ಹೂವು ಇದು ತೊಗೊಂಬಂದಿರ್ತಾರೆ ಕುದುರೆ ಲವಕುಶ.
ಹಾಂ, ಹೌದೌದು.
ಆದರೆ ಬಟ್ ಅವ್ನು ರಾಮನ್ ಗೊತ್ತಿರಲ್ಲ, ಇವ್ರಿಗೆ ಗೊತ್ತಿರಲ್ಲ ನಮ್ಮ ತಂದೆದು ಕುದುರೆ ಅಂತ.
ಹಾಂ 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 ಹಾಂ
ಆದರೆ ರಾಮನ್ ಗೊತ್ತಿರಲ್ಲ ಇವ್ರು ಯಾರು ಅಂತ. ಆಮೇಲೆ ಗೊತ್ತಾಗುತ್ತೆ ಇವ್ರು ಯಾರು ಏನು ಅಂತ. ಇವ್ರು ತಗೊಂಡು ಬಂದ್ಬಿಟ್ಟಿರ್ತಾರೆ.
ಹಾಂ
ಇವರು ಅಲ್ಲಿ ಯುದ್ಧ ಮಾಡ್ಕೊಂಡು, ಇವರು ಸೈನಿಕರು ರಾಮನ ಸೈನಿಕರು ಹೋದಾಗ ಯುದ್ಧ ಮಾಡ್ಕೊಂಡು ಬಂದ್ಬಿಟ್ಟಿರ್ತಾರೆ.
ಹಾಂ ಹಾಂ
ಇವ್ರು ಇದಾರಲ್ಲ ಲವಕುಶ, ದೊಡ್ಡವರಾದ್ಮೇಲೆ ಅಪ್ಪನ ಜೊತೆನೇ ಯುದ್ಧಕ್ಕೆ ಬರ್ತಾರೆ ಇವರು.
ಹಾಂ ಹಾಂ. ಓ,
ಲವಕುಶ ಇವರು ಅಪ್ಪನ ಜೊತೆ ಯುದ್ಧಕ್ಕೆ ಬರ್ತಾರೆ ಇವರು.
ಇವರಿಬ್ರು. ಹಾಂ, ಇವ್ರ ಅಪ್ಪ ಅವ್ರ ಮಕ್ಕಳ?
ಹಾ, ಇವರು ರಾಮ, ಅವ್ರ ಮಕ್ಕಳು ಲವಕುಶ.
ಇದೇನು ಪ್ರಾಕ್ಟೀಸ್ ಮಾಡ್ತಾರದ ಇಲ್ಲಾಂದರೆ ನಿಜವಾಗ್ಲೂ ಯುದ್ಧ ಮಾಡ್ತಾರ?
ನಿಜವಾಗ್ಲೂ ಯುದ್ಧ ಮಾಡ್ತಾ ಇರೋದು. ಅಂದ್ರೆ ಇವನ್ ಗೊತ್ತಿರಲ್ಲ ನನ್ನ ಮಕ್ಕಳು ಅಂತ, ಆದ್ರೆ ಅವ್ರಿಗೆ ಗೊತ್ತಿಲ್ಲ, ಇವ್ರ ಅಪ್ಪ ಗೊತ್ತಿರ್ಬೋದು, ಬಟ್ ಅಷ್ಟೊಂದು ಇದು ಇರಲ್ಲ.
ಹಾಂ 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 ಹಾಂ
ಅಂದ್ರೆ ಅವ್ನ್ ಕುದುರೆ ತಗೊಂಡ್ ಹೋಗಿರ್ತಾರಲ್ಲ, ಆ ಕುದುರೆ ಸಲುವಾಗಿ ಇವ್ರು ಯುದ್ಧಕ್ಕೆ ಬರ್ತಾರೆ.
ಹೌದೌದು.
ಇವ್ರ ಜೊತೆ ಯುದ್ಧಕ್ಕೆ ಬಂದಾಗ ಇವನ್ ಸುಗ್ರೀವನ್ ಕಟ್ಟಿರ್ತಾರ.
ಹಾಂ
ಇವ್ರ ಜೊತೆ ಯುದ್ಧಕ್ಕೆ ಬಂದಾಗ ಆ ಕುದುರೆ ತಗೊಂಡ್ ಬಂದಾಗ ಇವ್ರು ಹುಡುಕಾಡ್ತಿರ್ತಾರಲ್ಲ, ಅವಾಗ ಸುಗ್ರೀವನ್ ಕಟ್ಟಾಕಿರ್ತಾರ.
ಹೌದೌದು. ಹಾಂ, ಸುಗ್ರೀವ ಅಂದರೆ?
ಸುಗ್ರೀವ ಹನುಮಂತ ಅಂದ್ರೆ ರಾಮನ ಇದು ಬಲಗೈ ಇದ್ದಂಗೆ.
ಓ, ಹನುಮಂತ. ಹಾಂ ಹೌದೌದು.
ಅವ್ರಿಬ್ರು ಯುದ್ಧ ಮಾಡುವಾಗ ಅದು ಇವನ್ ಕಟ್ ಹಾಕಿರ್ತಾರೆ, ನಮ್ಮ ಇವು ಲೀಡರ್ನೇ ಕಟ್ ಹಾಕಿರ್ತಾರ ಅಂತೇಸಿ ಅವ್ರಿಬ್ರು ಯುದ್ಧ ಮಾಡ್ತಾ ಇರೋದು.
ಹಾಂ ಹಾಂ
ನೋಡಿ ಹೆಂಗ್ ಬಿದ್ದಿದ್ದಾರೆ ಎಲ್ಲಾರು.
ಬಾ.
ಆಗಿನ ಕಾಲಕ್ಕೆ ಈ ಮತ್ತೆ ಗೊತ್ತಿರಲಾರ್ದ. ಆಮೇಲೆ ಬಟ್ ರಾಮನ್ಗೆ ಸೀತಾಗೆ ಒಂದಾದ್ಮೇಲೆ ಗೊತ್ತಾಗುತ್ತೆ, ನಾನು ನನ್ನ ತಂದೆ ಜೊತೆ ಯುದ್ಧ ಮಾಡಿದ್ದೀನಲ್ಲ ಅಂತ ಅನ್ನೋದು.
ಹಾಂ ಹಾಂ
ಅಲ್ಲೊಂದು ಗವಿ ಇದೆ ಬ್ರೋ, ಅಲ್ಲೊಂದು ಗವಿ ತೋರಿಸ್ತೀನಿ.
ಗವಿ ಅಂದರೆ?
ಹಾಂ, ಗವಿ ಒಳಗಡೆ ಹೋದ್ರೆ ಅಲ್ಲಿ ಇದೇ ಥರ ಗುಹೆ, ಇದೇ ಥರನೇ ಸ್ಟ್ಯಾಚುಸ್ ಅದ ಒಳಗಡೆ.
ಓ, ಗುಹೆ. ಹಾಂ ಹಾಂ ಇವಾಗ ಇಲ್ಲಿಗೆ ಇದು ಮುಗೀತು.
ಹ್ಞೂ, ಇಲ್ಲಿಗೆ ಈ ಗಾರ್ಡನ್ ಮುಗೀತು. ಅಂದರೆ ಚಿಕ್ಕದಿದೆ, ಚಿಕ್ಕದಾದರೂ ಚೊಕ್ಕದಾಗಿದೆ ನಮ್ಮ ಗಾರ್ಡನ್.
ಹಾಂ ಹಾಂ ಹೌದು. ಅದು ಮಾತ್ರ 100%.
ಅಂದರೆ ಇತಿಹಾಸದಲ್ಲಿ ಏನಿದೆಯಲ್ಲ ಅದು ಚಿಕ್ಕದಿದ್ರೂ ಅದು ದೊಡ್ಡ ಥರದನ್ನ ಕಾಣುತ್ತೆ.
ಹಾಂ ಹಾಂ ಹೌದು.
ಅದು ತಿಳ್ಕೋಬೇಕು.
ಹ್ಞೂ
ನಾವೆಲ್ಲ ಮೊದಲಿನ ಕಾಲ ಬರ್ತೀವಿ, ಬಡ ಬಡ ಬಂದು ಇದು ಹಿಂಗೆ ಅದು ಹಾಗೆ ಅಂತ.
ಹಾಂ ಹಾಂ
ಅದ್ರ ಬಗ್ಗೆ ವಿವರಣೆ ತಿಳ್ಕೋಬೇಕು.
ಹೌದು.
ಯಾಕೆ, ಏನು, ಎಲ್ಲಿಂದ, ಯಾರಿವರು, ಯಾವ್ದಕ್ಕೆ ಯುದ್ಧ ಮಾಡ್ತಾರೆ ತಿಳ್ಕೊಂಡ್ರೆ ಗೊತ್ತಾಗುತ್ತೆ.
ಹಾಂ ಹಾಂ ಇವಾಗ ಎಲ್ಲಿ ಬ್ರೋ, ಬರೀ ಸುಮ್ಮನೆ ಬರೋದು, ಫೋಟೋ ಹಿಡಿಯೋದು, ಹೋಗೋದು.
ಹೋಗೋದು ಅದ್ರ ಬಗ್ಗೆ ಗೊತ್ತಿಲ್ಲಲ್ಲ ಜನಕ್ಕೆ ಗೊತ್ತಾದ್ರೆ ಇದಾಗುತ್ತೆ.
ಅಲ್ಲಿ ನೋಡ್ರಿ ಜನ ಬಂದು ತಿಳ್ಕರ್ರ ಅಂದ್ರೆ ಲವರ್ ಕರ್ಕೊಂಬಂದೆ, ನೋಡಿದ್ನೆ, ಫೋಟೋ ಹಿಡಿದ್ನೆ, ಹೋದ್ನೆ.
ಹಾಂ, ಇರೋದೇ ಇದು ಪಾರ್ಕು ಅದೇ ಥರ ಆಗ್ಬಿಟ್ಟಿದೆ.
ಆದರೂ ಕ್ಲೀನಾಗಿದೆ, ತುಂಬ ಚೆನ್ನಾಗಿದೆ ನೋಡೋಕ್ಕೆ.
ಈ ತಳಗಿನ ಗಾರ್ಡನು ಕೃಷ್ಣ ಏನು ಮೊದಲು ಮಾಡಿದ್ದ ಅದರ ಸ್ಟೋರಿ ಇದೆ, ಅದನ್ನು ಮುಂದ್ಗಡೆ ವಿಡಿಯೋದಲ್ಲಿ ತೋರಿಸ್ತೀವಿ, ವೇಟ್ ಮಾಡಿ.
ಹಾಂ ಹಾಂ ನೆಕ್ಸ್ಟ್ ನಿಮಗೆ ಕೊಟ್ಬಿಡ್ತೀನಿ ಕ್ಯಾಮ್ರಾ. ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀರಿ ಬ್ರೋ ನೀವು.
ವರ್ಲ್ಡ್
ಚೆನ್ನಾಗಿದೆ ಬ್ರೋ. ಒಳಗಡೆ ಹೆಂಗಿದೆ ನೋಡ್ಬೇಕಲ್ಲ ಬ್ರೋ. ಇವಾಗ ಕೊನೆಗೂ ಊರಿಗೆ ಬಂದ್ವಿ, ಸೀತಾ ಮನೆಗೆ. ಇವಾಗ ನಮ್ಮ ಪೂಜಾರಿ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ ಬ್ರೋ. ಏನು ಅನ್ಸರತ್ತಾನೆ ಪೂಜಾರಿ ಅಂದರೆ ನಿಮಗೆ ಕರೆದ್ರೆ? ಕ್ರಿಸ್ತ ಶಕ 1900 ಎಷ್ಟನೇದು ಬ್ರೋ ಮನೆ?
ವರ್ಲ್ಡ್ 51.
51, 51ನೇ ಇಸ್ವಿದು.
ಓಹೋ,
ಹಳೆ ಕಾಲದ್ದು ಇವರು
ಬನ್ನಿ.
ಒಕ್ಕಲ್ತನ ಮಾಡ್ತಿದ್ರಲ್ಲ.
ಇಲ್ಲ, ಹೊರ ಬಾ ಅಮ್ಮಿಕ. ಹೇಗಿದೆ?
ಹೌದಾ, ಚೆನ್ನಾಗಿ. ಇಲ್ಲಿ ಬ್ರೋ ಇದೇನು ಮಾಡ್ತೀರಿ ಮ್ಯಾಗ?
ಅಟ್ಟ ಅಂತ, ಅಟ್ಟ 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 ಇದೆ ಅಲ್ಲ,
ಅಂಟ ಅಂದ್ರೆ ಒಕ್ಕಲ್ತನ ಮಾಡ್ತಿದ್ರಲ್ಲ
ಹಾಂ
ಅಟ್ಟ ಅಂತ.
ಎಲ್ಲ ಸಾಮಾನುಗಳ ಮೇಲ್ಗಡೆ. ಇದು ದನ ಕಟ್ಟೋದು, ಇದು
ಹಾಂ
ಇವಾಗ
ಕೆಳಗಡೆ ಆಕಳು, ಎಮ್ಮೆ, ಹಸುಗಳು ಕಟ್ಟೋದು.
ಹಾಂ.
ಇಲ್ಲಿ ಇಲ್ಲಿ ಕಟ್ತದೆ.
ಇಲ್ಲಿ ಇಲ್ಲಿ ಕಟ್ತಿದ್ರು.
ಇದು ಹಸುಗಳು ಕಟ್ಟೋಕೆ.
ಹಳೆ ಕಾಲ ಮನೆ.
ಇವಾಗ ಎಲ್ಲಿ ಹಸುಗಳು ಇಲ್ಲ ಇವಾಗ?
ಹಸುಗಳಿಲ್ಲ ಈಗ.
ಇಲ್ಲ.
ಏನೂ ಇಲ್ಲ ಬ್ರೋ.
ಹಾಂ.
ಎಲ್ಲಿ ಬನ್ನಿ. ಇದು ಅಡುಗೆ ಮನೆ.
ಡ್ಯಾ.
ಇದು ಅಡುಗೆ ಮನೆ.
ಹಾಂ ಹಾಂ
ಇದು ದೇವ್ರ ಮನೆ. ಇದು ಇದು ದೇವ್ರ ಮನೆ.
ಹಾಂ.
ಇದೆ ಹೋದ ಮೇಲೆ.
ಎಲ್ಲ ಕಟ್ಟಿಗೆಯಿಂದ ಅಲ್ಲಪ್ಪ?
ಹಾಂ, ಕಟ್ಟಿಗೆ.
ಕಟ್ಟಿಗೆ, ಮಣ್ಣ, ಸಿಮೆಂಟು ಆ ಥರ ಏನಿಲ್ಲಲ್ಲ?
ಹಾಂ, ಕಟ್ಟಿಗೆ. ಇಲ್ಲ ಇಲ್ಲ ಇಲ್ಲ.
ಹಾಂ.
ಇದು ಅವಾಗಿನ ಮನೆ.
ನೋಡಿ ಕಿಚನ್ ಒಲೆ,
ಸೌದೆ ಒಲೆ.
ಸೌದೆ ಒಲೆ,
ಹಾಂ, ಆ ಕಡೆ ಬೆಂಗಳೂರು ಕಡೆ ಸೌದೆ ಒಲೆ. ಇದು ಮಜ್ಜಿಗೆ ಮಾಡಕ್ಕೆ ಬರೋದು.
ಮಜ್ಜಿಗೆ.
ಮಜ್ಜಿಗೆ ಮಜ್ಜಿಗೆ ಈ ಥರ ಹಾಕಿ ಮಜ್ಜಿಗೆ ಕಂಬ ಅಂತೇಳಿ.
ಹಾಂ, ಹೌದೌದು. ಹಾಂ, ಹೆಂಗೆ ಹಾಕಿ ಹೆಂಗೆ ಮಾಡ್ತೀರಪ್ಪ ಮಜ್ಜಿಗೆ?
ಇದು ಇದು ಮಜ್ಜಿಗೆ ಹಾಕಿ ಇಲ್ಲಿ ಹಗ್ಗ ಇದೆಯಲ್ಲ, ಇದೆಲ್ಲ ಹಾಕಿ ಇಲ್ಲಿ ಇದನ್ನ ಗಡಿಗೆ ಇಟ್ಟು ಹಿಂಗೆ ಇದು ಮಾಡೋದು.
ಹಾಂ ಹಾಂ. ಓ
ಈ ಥರ ಇದೆ ಓಲ್ಡ್ ಮನೆ.
ಬಂದಾರಿ.
ಇದೊಂದು ರೂಮು ಸುಮ್ಮನೆ.
ಹಾಂ, ಬೆಡ್ರೂಮ್ ಥರ.
ಹಾಂ, ಈ ಥರ. ಇದು ಮೇಲೆ ಹೋಗಕ್ಕೆ ಬರೋದು, ಅಲ್ಲಿ ಮೇಲೆ ಹೋಗೋಕ್ಕೆ.